ಆರ್ಯ ಅವರೇ, ಈ ಸಿನಿಮಾದಲ್ಲಿ ನಿಮ್ಮ ರೋಲ್ ಎಷ್ಟು ಮುದ್ದಾಗಿತ್ತು ಗೊತ್ತಾ? ಎಲ್ಲರೂ ನಿಮ್ಮನ್ನು ನೋಡಿದಾಗ ಗೊಂಬೆ ಬರ್ತಾ ಇದೆ ಸ್ಕ್ರೀನ್ ಮೇಲೆ ಅಂತಿದ್ದಾರೆ. ಏನು ಹೇಳ್ತೀರಾ ನೀವು?
Thank you ಎಲ್ಲರಿಗೂ. ಎಲ್ಲರಿಗೂ ಹೆಸರು ಅಂತ ಗೊತ್ತಿಲ್ಲ, ಅದಕ್ಕೆ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೀನಿ. Thank you.
ಈ ಬಂಗಾರಿಗೆ ಏನಾದರೂ ಬ್ಯಾಂಗಲ್ ಬಂಗಾರಿ ಹಾಡು ಹೇಳಕ್ ಬರುತ್ತಾ?
ಬ್ಯಾಂಗಲ್ ಬಂಗಾರಿ ಪಾಟ್ ಹಾಂ.
ಬರುತ್ತಾ? ಹೇಳಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಹೊಡುಕೂಲ ಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡಕೇಲಗಾರಿ ಫೀಲಿಂಗ್ ಅದ್ದೂರಿ ಫೀಲಿಂಗ್ ಅದ್ದೂರಿ ಗೋಲ್ಡನ್ ಲಮಾರಿಗ ನಿಂಗ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆ ಆ.
ಹೌದು, ಇವತ್ತು ಸಕ್ಸಸ್ ಮೀಟ್ಗೆ ಅಮ್ಮ ಏನಾದರೂ ಸ್ಪೀಚ್ ರೆಡಿ ಮಾಡಿಕೊಟ್ಟಿದ್ದಾರಾ ಸ್ಟೇಜ್ ಮೇಲೆ ಹೋಗಿ ಹೀಗೆಲ್ಲ ಹೇಳಬೇಕು ಅಂತ?
ಇಲ್ಲ.
ಏನಿಲ್ಲ, ಏನಿದ್ರು ನಿಮ್ಮದೇ ಡೈಲಾಗ್ಸು. ಓ, ಅವರು ಪಾರ್ಟಿ ಅಂತ ಬಂದಿರೋದು. Okay, full chocolates ice creams ಎಲ್ಲ ಆಮೇಲೆ ಕೊಡ್ತಾರೆ. Okay Arya, congratulations ಬಿಡಿ.
Thank you.
Okay ಆರ್ಯ ಅವರೇ, ಈ ಸಿನಿಮಾದಲ್ಲಿ ನಿಮ್ಮ ರೋಲ್ ಎಷ್ಟು ಮುದ್ದಾಗಿತ್ತು ಗೊತ್ತಾ? ಎಲ್ಲರೂ ನಿಮ್ಮನ್ನು ನೋಡಿದಾಗ ಗೊಂಬೆ ಬರ್ತಾ ಇದೆ ಸ್ಕ್ರೀನ್ ಮೇಲೆ ಅಂತಿದ್ದಾರೆ. ಏನು ಹೇಳ್ತೀರಾ ನೀವು?
Thank you ಎಲ್ಲರಿಗೂ. ಎಲ್ಲರಿಗೂ ಹೆಸರು ಅಂತ ಗೊತ್ತಿಲ್ಲ, ಅದಕ್ಕೆ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೀನಿ. Thank you.
ಈ ಬಂಗಾರಿಗೆ ಏನಾದರೂ ಬ್ಯಾಂಗಲ್ ಬಂಗಾರಿ ಹಾಡು ಹೇಳಕ್ ಬರುತ್ತಾ?
ಬ್ಯಾಂಗಲ್ ಬಂಗಾರಿ ಪಾಟ್ ಹಾಂ.
ಬರುತ್ತಾ? ಹೇಳಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಹೊಡುಕೂಲ ಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡಕೇಲಗಾರಿ ಫೀಲಿಂಗ್ ಅದ್ದೂರಿ ಫೀಲಿಂಗ್ ಅದ್ದೂರಿ ಗೋಲ್ಡನ್ ಲಮಾರಿಗ ನಿಂಗ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆ ಆ.
ಹೌದು, ಇವತ್ತು ಸಕ್ಸಸ್ ಮೀಟ್ಗೆ ಅಮ್ಮ ಏನಾದರೂ ಸ್ಪೀಚ್ ರೆಡಿ ಮಾಡಿಕೊಟ್ಟಿದ್ದಾರಾ ಸ್ಟೇಜ್ ಮೇಲೆ ಹೋಗಿ ಹೀಗೆಲ್ಲ ಹೇಳಬೇಕು ಅಂತ?
ಇಲ್ಲ.
ಏನಿಲ್ಲ, ಏನಿದ್ರು ನಿಮ್ಮದೇ ಡೈಲಾಗ್ಸು. ಓ, ಅವರು ಪಾರ್ಟಿ ಅಂತ ಬಂದಿರೋದು. Okay, full chocolates ice creams ಎಲ್ಲ ಆಮೇಲೆ ಕೊಡ್ತಾರೆ. Okay Arya, congratulations ಬಿಡಿ.
Thank you.
Okay ಆರ್ಯ ಅವರೇ, ಈ ಸಿನಿಮಾದಲ್ಲಿ ನಿಮ್ಮ ರೋಲ್ ಎಷ್ಟು ಮುದ್ದಾಗಿತ್ತು ಗೊತ್ತಾ? ಎಲ್ಲರೂ ನಿಮ್ಮನ್ನು ನೋಡಿದಾಗ ಗೊಂಬೆ ಬರ್ತಾ ಇದೆ ಸ್ಕ್ರೀನ್ ಮೇಲೆ ಅಂತಿದ್ದಾರೆ. ಏನು ಹೇಳ್ತೀರಾ ನೀವು?
Thank you ಎಲ್ಲರಿಗೂ. ಎಲ್ಲರಿಗೂ ಹೆಸರು ಅಂತ ಗೊತ್ತಿಲ್ಲ, ಅದಕ್ಕೆ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೀನಿ. Thank you.
ಈ ಬಂಗಾರಿಗೆ ಏನಾದರೂ ಬ್ಯಾಂಗಲ್ ಬಂಗಾರಿ ಹಾಡು ಹೇಳಕ್ ಬರುತ್ತಾ?
ಬ್ಯಾಂಗಲ್ ಬಂಗಾರಿ ಪಾಟ್ ಹಾಂ.
ಬರುತ್ತಾ? ಹೇಳಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಹೊಡುಕೂಲ ಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡಕೇಲಗಾರಿ ಫೀಲಿಂಗ್ ಅದ್ದೂರಿ ಫೀಲಿಂಗ್ ಅದ್ದೂರಿ ಗೋಲ್ಡನ್ ಲಮಾರಿ ರಿಂಗ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆ ಆ,
ಹೌದು, ಇವತ್ತು ಸಕ್ಸಸ್ ಮೀಟ್ಗೆ ಅಮ್ಮ ಏನಾದರೂ ಸ್ಪೀಚ್ ರೆಡಿ ಮಾಡಿಕೊಟ್ಟಿದ್ದಾರಾ, ಸ್ಟೇಜ್ ಮೇಲೆ ಹೋಗಿ ಹೀಗೆಲ್ಲ ಹೇಳಬೇಕು ಅಂತ?
ಇಲ್ಲ.
ಏನಿಲ್ಲ, ಏನಿದ್ರು ನಿಮ್ಮದೇ ಡೈಲಾಗ್ಸು. ಓ, ಅವರು ಪಾರ್ಟಿ ಅಂತ ಬಂದಿರೋದು. Okay, full chocolates ice creams ಎಲ್ಲ ಆಮೇಲೆ ಕೊಡ್ತಾರೆ. Okay Arya, congratulations sweetie. Okay.
Thank you.